ನಮಸ್ಕಾರ, ಇದು TV9 ವಿಶೇಷ. ನಾನು ಅವಿನಾಶ್ ಶಿವನ್. ಲೀಡ್ಸ್ನಲ್ಲಿ ನಡೀತಿರುವಂಥ ಭಾರತ England ನಡುವಿನ ಈ ಮೊದಲ Test ಏನಿದೆ ಒಂಥರ ಭಾಳ ಇಂಟ್ರೆಸ್ಟಿಂಗ್ ಹಂತಕ್ಕೆ ಬಂದಿದೆ ಈಗ. ಯಾಕಂದರೆ ನಿನ್ನೆ ಸಾಕಷ್ಟು ಚಾನ್ಸ್ಗಳಿತ್ತು ನಮಗೆ, ಆದರೆ ಅವ್ರನ್ನ ಆ ಲೀಡ್ ಹತ್ತಿರಕ್ಕೆ ಜಾಸ್ತಿ ಲೀಡ್ ಸಿಗಲಿಲ್ಲ, 6 ರನ್ ಲೀಡಿಗೆ ಬಂದಿರೋದು. ಆದರೆ ನಿನ್ನೆ ಆಟವನ್ನು ನೋಡಿದಾಗ ಬಹಳ ಮುಖ್ಯವಾಗಿ ನಮಗೆ ಕಾಡೋದು ನಮ್ಮ ಫೀಲ್ಡಿಂಗ್. ಯಂಗ್ಸ್ಟರ್ಸ್ ಇನ್ನೂ ಕೂಡ IPL ಮೋಡಲ್ಲೇ ಇದ್ದಾರೆ ಅಂತ ಅನಿಸುತ್ತೆ. IPLಲ್ಲಿ ಸಾಕಷ್ಟು ಕ್ಯಾಚ್ಗಳನ್ನು ಈ ಸಲ ಡ್ರಾಪ್ ಮಾಡಲಾಯಿತು. ಇವತ್ತು ಕೂಡ ನಾವು ನೋಡಿದ್ವಿ, ಅಂದರೆ ನಿನ್ನೆ ಆಟದಲ್ಲಿ ನೋಡಿದ್ವಿ, ಸಾಕಷ್ಟು ಈಸಿ ಕ್ಯಾಚ್ಗಳನ್ನು, ಕೈಗೆ ಬಂದಂಥ ಕ್ಯಾಚ್ಗಳನ್ನು ಡ್ರಾಪ್ ಮಾಡಲಾಗಿದೆ. ಅದರಲ್ಲೂ ರಿಷಬ್ ಪಂತ್ ಅವರ ವಿಕೆಟ್ ಕೀಪಿಂಗ್ ಬಗ್ಗೆ ಮಾತಾಡಲೇಬೇಕು. ಆ್ಯಸ್ ಅ ಬ್ಯಾಟ್ಸ್ಮನ್ ಪ್ರಶ್ನೆನೇ ಇಲ್ಲ ಅವ್ರ ಬಗ್ಗೆ, ಒಳ್ಳೆಯ ಪ್ಲೇಯರ್, ಚೆನ್ನಾಗಿ ಆಡ್ತಾರೆ, ಅನಾರ್ಥೋಡಾಕ್ಸ್ ಆಗಿ ಆಡ್ತಾರೆ. ಆದರೆ ಕೀಪಿಂಗ್ ಅಂತ ಬಂದಾಗ ನಮ್ಮ ಕೀಪಿಂಗ್ ಸ್ಟ್ಯಾಂಡರ್ಡ್ಸ್ ಇದೆಯಲ್ಲ, ನಾವು ಏನು ಕಿರ್ಮಾನಿ ಅವರಿಂದ ಹಿಡಿದು ನಯನ್ ಮೋಂಗಿ ಅವರ ಕೀಪಿಂಗ್ ನೋಡಿದ್ದೀವಿ, ಹಾಗೆ MS Dhoni, Wriddhiman Saha ಇಂಥ ಹಲವಾರು ವಿಕೆಟ್ ಕೀಪರ್ಗಳನ್ನು ನೋಡಿದ್ದೀವಿ, ದಿನೇಶ್ ಕಾರ್ತಿಕ್. ಆದರೆ ರಿಷಬ್ ಪಂತ್ ಅವರ ಕೀಪಿಂಗ್ ಸ್ಕಿಲ್ ಇನ್ನೂ ಕೂಡ, ನಿನ್ನೆ ಒಂದು ಕ್ಯಾಚ್, ಕರುಣ್ ನಾಯರ್ ಒಂದು ಕ್ಯಾಚ್ ಹಿಡಿದ್ರು, ಅದು ನೋಡಿದ್ರೆ ಈಸಿಯಾಗಿ ಕೀಪರ್ ತೊಗೊಳ್ಬೇಕಾದಂಥ ಕ್ಯಾಚ್, ಅದನ್ನು ಕರುಣ್ ನಾಯರ್ ಅವರಿಗೆ ಫಸ್ಟ್ ಸ್ಲಿಪ್ಪಿಗೆ ಬಿಟ್ಟರು, ಅವರೇನೋ ಕ್ಯಾಚ್ ತೊಗೊಂಡ್ರು, ಎಲ್ಲೇ ಹೋದರೆ ಅದು ಕೂಡ ಡ್ರಾಪ್ ಆಗಿರೋದು. ಹಾಗೆ ಫೀಲ್ಡಿಂಗ್ ಅಂತ ಬಂದಾಗ ಯಶಸ್ವಿ ಜೈಸ್ವಾಲ್ ಯಂಗ್ಸ್ಟರ್ ಇದ್ದಾರೆ, ಇನ್ನೂ ಕೂಡ ಕ್ಯಾಚಿಂಗ್ ವಿಚಾರದಲ್ಲಿ ಇನ್ನೂ ಅಪ್ಡೇಟ್ ಆಗಬೇಕು. ನಿನ್ನೆ ಒಳ್ಳೊಳ್ಳೆ ಕ್ಯಾಚ್ಗಳನ್ನು ಒಳ್ಳೆ ಪ್ಲೇಯರ್ಗಳು, ಅದು ಕೂಡ ನಿಮ್ಗೆ ಹೇಳ್ತೀನಿ, ಡ್ರಾಪ್ ಆಗ್ತಾರೆ. ಬೆನ್ ಡಕೆಟ್ 5 ರನ್ನಿಗೆ, ಅವರು 62 ರನ್ ಗಳಿಸ್ತಾರೆ. ಸೊ ಅದಾದಮೇಲೆ ಓಲಿ ಪೋಪ್ 62ಕ್ಕೆ ಅವರು ಕೂಡ ಡ್ರಾಪ್ ಆಗುತ್ತೆ ಅವ್ರದ್ದು, ಅವರು 106 ರನ್ ಸೆಂಚುರಿ ಗಳಿಸ್ತಾರೆ. ಸೊ ಅದಾದಮೇಲೆ ಈ ಹ್ಯಾರಿ ಬ್ರೂಕ್ ಬಂದು ಡಕೌಟ್ ಆಗಬೇಕಾಗಿತ್ತು, ನೋಬಾಲ್ ಆಗುತ್ತೆ. ಸೊ ಅದಾದಮೇಲೆ 46ಕ್ಕೆ ಅವರ ಕ್ಯಾಚ್ ಡ್ರಾಪ್ ಮಾಡ್ತಾರೆ, ಮತ್ತೆ 82 ರನ್ ಇದ್ದಾಗ ಮತ್ತೆ ಡ್ರಾಪ್ ಮಾಡ್ತಾರೆ, ಅವರು 99 ಗಳಿಸ್ತಾರೆ. ಸೊ ಯಾವತ್ತೂ ಕೂಡ ಈ Test ಮ್ಯಾಚಲ್ಲಿ ಇದೆಯಲ್ಲ, Test ಅನ್ನೋದು ವೆರಿ ಕ್ರೂಯಲ್ ಗೇಮ್. ಯಾವ ಸಂದರ್ಭದಲ್ಲಿ ಒಂದು ತಪ್ಪು ಮಾಡಿದ್ರೂ ಕೂಡ ಆ ಬ್ಯಾಟ್ಸ್ಮನ್ ಸೆಂಚುರಿ, ಡಬಲ್ ಸೆಂಚುರಿ ಹೊಡಿಬೋದು. ಒಂದು ಡ್ರಾಪ್ ಕ್ಯಾಚ್ ಇಡೀ ಟೆಸ್ಟ್ನ ಚಿತ್ರಣವನ್ನೇ ಚೇಂಜ್ ಮಾಡುತ್ತೆ. ಸೊ ಹಾಗಾಗಿ ನಾವೀಗ 6 ರನ್ ಹತ್ತಿರಕ್ಕೆ ಬಂದುಬಿಟ್ರು ಅವರು. ಅವರ ಸ್ಕೋರ್ ಕಾರ್ಡನ್ನು ನೋಡೋದಾದರೆ ಬರೀ 6 ರನ್ಗಳ ಒಂದು ಲೀಡನ್ನು ನಮಗೀಗ ಸಿಕ್ಕಿರೋದು ನಮಗೆ. ಸೊ ಈಗ ನಮ್ಮ ಬೌಲಿಂಗ್ ಬಗ್ಗೆ ಮಾತನಾಡಲೇಬೇಕು, ವಿಶೇಷವಾಗಿ ಜಸ್ಪ್ರೀತ್ ಬೂಮ್ರಾ ಬಗ್ಗೆ. ಬೂಮ್ರಾ ಇರುವಂಥ ಇಂಡಿಯನ್ ಅಟ್ಯಾಕ್, ಬೂಮ್ರಾ ಇಲ್ದಿರುವಂಥ ಇಂಡಿಯನ್ ಅಟ್ಯಾಕ್ ಬಹಳ ವ್ಯತ್ಯಾಸ ಇದೆ. ಅವರು ಹೇಳಿದ್ದಾರೆ ಈಗಾಗಲೇ 5 ಟೆಸ್ಟಲ್ಲಿ ನಾನೊಂದು 3 ಆಡ್ತೀನೋ 4 ಆಡ್ತೀನೋ ಗೊತ್ತಿಲ್ಲ, ಫಿಟ್ನೆಸ್ ಹೇಗೆ ಕೈ ಹಿಡಿಯುತ್ತೆ ಅಂತ. ಬಟ್ ಅವರ ಜೊತೆಗೆ ಸಿರಾಜ್ ಹಾಗೆ ಪ್ರಸಿದ್ಧ್ ಕೂಡ ಒಳ್ಳೆ ಸಪೋರ್ಟ್ ಮಾಡಿದ್ರು, ಎರಡು ಮಾತಿಲ್ಲ ಅದರಲ್ಲಿ. ಆದರೆ ಬುಮ್ರಾ ಮೇಲೆ ನಮ್ಮ ಬೌಲಿಂಗ್ ಲೈನಪ್ ಕಂಪ್ಲೀಟಾಗಿ ನಿರ್ಭರವಾಗಿದೆ ಅನ್ನೋದು ನಿನ್ನೆ ಮ್ಯಾಚ್ನಲ್ಲೂ ಕೂಡ ಗೊತ್ತಾಯಿತು. ಯಾಕಂದರೆ ಆ 5 ವಿಕೆಟ್ಗಳನ್ನು ಅವ್ರು ಗಳಿಸಿದ್ದು, ಲೈನ್ ಆ್ಯಂಡ್ ಲೆಂತ್ ಹೇಗೆ ಪಕ್ಕಾ ಇತ್ತು, ಜೊತೆಗೆ ಭಾಳಷ್ಟು ಬ್ಯಾಟ್ಸ್ಮನ್ಗಳು ಬುಮ್ರಾ ಅವ್ರನ್ನ ಸೇಫಾಗಿ ಆಡುವಂಥ ಪ್ರಯತ್ನ ಪಟ್ಟರು. ಕೆಲವೊಂದು ಲೂಸ್ಗಳು ಬಾಲ್ ಬಂದಾಗ ಹೊಡೆದಿದ್ದಾರೆ ಬಿಟ್ಟರೆ ಅವ್ರನ್ನ ಆಲ್ಮೋಸ್ಟ್ 24.4 ಓವರ್ 5 ಮೇಡಿನ್ 83 ರನ್ 5 ವಿಕೆಟನ್ನು ಗಳಿಸ್ತಾರೆ. ಮತ್ತೊಂದು ಫೈಫರ್ ಜಸ್ಪ್ರೀತ್ ಬುಮ್ರಾ ಅವರಿಗೆ. ಯಾಕೆ ಅವ್ರನ್ನ ವರ್ಲ್ಡ್ನ ಕ್ಲಾಸ್ ಬೌಲರ್, ನಂಬರ್ 1 ಬೌಲರ್ ಅಂತ ಯಾಕೆ ಕರೀಲಾಗುತ್ತೆ ಅನ್ನೋದನ್ನು ಮತ್ತೊಮ್ಮೆ ಪ್ರೂವ್ ಮಾಡಿ ತೋರಿಸಿದ್ರು. ಸಿರಾಜ್ 27 ಓವರ್ ಮೇಡಿನ್ನೇ ಇಲ್ಲ, 122 ರನ್ 2 ವಿಕೆಟ್. ಪ್ರಸಿದ್ಧ ಕೃಷ್ಣ 20 ಓವರ್ಲಿ 128 ರನ್, ಆಲ್ಮೋಸ್ಟ್ ಒನ್ ಡೇಲಿ ಹೊಡ್ಸ್ಕೊಡೋ ಹಾಗೆ ಇಬ್ಬರು ಕೂಡ ರನ್ಗಳನ್ನು ಕೊಟ್ಟರು. ಸೊ 3 ವಿಕೆಟನ್ನು ಗಳಿಸ್ತಾರೆ. ಬಟ್ ಓಕೆ, ರನ್ಗಳು ಹೋಗುತ್ತೆ, ಯಾಕಂದರೆ England ಬ್ಯಾಟ್ಸ್ಮನ್ಗಳೇನಿದ್ದಾರೆ ಅವ್ರದ್ದು ಬ್ಯಾಸ್ಬಾಲ್ ಆ ಒಂದು ಅಪ್ರೋಚ್ ಯಾವುದೇ ರೀತಿಯಾಗಿ ಕುಟ್ಟಿ ಅಲ್ಲೇ ನಿಂತ್ಕೊಂಡು ಕಚ್ಕೊಂಡು ಆಡುವಂಥದ್ದಿಲ್ಲ. ಜೋ ರೂಟ್ ಒಬ್ಬರು ಬಿಟ್ಟರೆ ಬಹುತೇಕ ಎಲ್ಲರೂ ಕೂಡ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಹೊಡಿತಿದ್ದಾರೆ. ಸೊ ಈಗ ಭಾಳ ಇಂಟ್ರೆಸ್ಟಿಂಗ್ ಘಟ್ಟದಲ್ಲಿ ಈ ಒಂದು Test ಮ್ಯಾಚ್ ಬಂದು ನಿಂತಿದೆ. ಯಾಕಂದರೆ 6 ರನ್ ಮಾತ್ರ ನಮಗೆ ಲೀಡ್ ಸಿಕ್ಕಿರೋದ್ರಿಂದ ಫ್ರಮ್ ಸ್ಟಾರ್ಟಿಂಗಿಂದ ಆಡ್ದಂಗೆ ನಾವು ಇಲ್ಲಿವರೆಗೆ ಏನಾಯಿತು ಅದು ಮುಗೀತು. ಆದರೆ ಈಗ ಈ ಸೆಕೆಂಡ್ ಇನ್ನಿಂಗ್ಸ್ ನಾವೇನು ಆಡ್ತಾ ಇದ್ದೀವಿ, KL Rahul Jaiswal open ಮಾಡಿದ್ರು. ಜೈಸ್ವಾಲಿಂದ ಮತ್ತೊಂದು ಒಳ್ಳೆ ಇನ್ನಿಂಗ್ಸ್ ಬರುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಓಕೆ, ಅವರು ಪ್ರತಿ ಇನ್ನಿಂಗ್ಸಲ್ಲೂ ಕೂಡ ಆಡೋಕ್ಕೆ ಸಾಧ್ಯ ಆಗಲ್ಲ. ಬಟ್ ನಿನ್ನೆ ಆಡಿದಂಥ ಆಟ, ವಿಶೇಷವಾಗಿ KL Rahul ನಿಂತಂಥ ರೀತಿ ಭಾಳ ಜನರಿಗೆ, ಭಾಳಷ್ಟು ಕನ್ನಡಿಗರಿಗೆ, ವಿಶೇಷವಾಗಿ ಕ್ರಿಕೆಟ್ ಅಭಿಮಾನಿಗಳಿಗೆ, ಭಾರತೀಯ ಕ್ರಿಕೆಟ್ ಅಭಿಮಾನಿಗಳಿಗೆ KL Rahul ಆಡಬೇಕು. ಯಾಕಂದರೆ ಆ ಆಟಗಾರನಲ್ಲಿ ಆ ಕೆಪಾಸಿಟಿ ಇದೆ. ಎನಿ ಫಾರ್ಮ್ಯಾಟ್, T20 ಇರ್ಬೋದು, ಒನ್ ಡೇ ಇರ್ಬೋದು, Test ಇರ್ಬೋದು, ಆ ಒಂದು ಕ್ಲಾಸ್ ಇದೆ ಅವರಿಗೆ. 3 ಫಾರ್ಮ್ಯಾಟ್ ಆಡಬಲ್ಲಂಥ ಒಂದು ಕೆಪಾಸಿಟಿ ಇದೆ, ಆ ಶಾರ್ಟ್ಸ್ಗಳಿವೆ. ಅದನ್ನು ನಾವು ನಿನ್ನೆ ನೋಡಿದ್ವಿ. ಭಾಳ ಕೂಲ್ ಆ್ಯಂಡ್ ಕಂಪೋಸ್ಡ್ ಆಗಿ ಆಡ್ತಾಯಿದ್ರು. 47 ರನ್ not out ಆಗಿ ಇನ್ನೂ ಕೂಡ ಆಡ್ತಿದ್ದಾರೆ. 75 ಬಾಲಲ್ಲಿ 7 ಬೌಂಡ್ರಿ, ಒಂದೊಂದು ಬೌಂಡ್ರಿ ಕೂಡ ಪಿಕ್ಚರ್ ಪರ್ಫೆಕ್ಟ್ ಆಗಿತ್ತು. ನೋಡ್ತಿರುವಾಗ ಅನ್ಸುತ್ತೆ ಈ ಹುಡುಗ ಎಲ್ಲೋ ಇರಬೇಕಿತ್ತು ಇನ್ನೂ ಕೂಡ. ಅಂದರೆ ಈಗ ಚೆನ್ನಾಗಿ ಆಡ್ತಿದ್ದಾರೆ ಹೌದು, ಬಟ್ 3 ಫಾರ್ಮ್ಯಾಟಲ್ಲೂ ಕೂಡ ನಾವು Rohith Sharma, ಕೊಹ್ಲಿ ಆ ಒಂದು ಲೀಗ್ ಇದೆಯಲ್ಲ, ಅಲ್ಲಿ ತಲುಪಲ್ಲಂಥ ಒಬ್ಬ ಪ್ಲೇಯರ್ KL Rahul. So ಅದನ್ನು ನಿನ್ನೆ ಭಾಳ ಈ ಆಫ್ ಸೈಡ್ ಹೋಗುವಂಥ ಯಾವುದೇ ಬಾಲ್ಗಳನ್ನು ಕೂಡ ಟಚ್ ಮಾಡಲಿಲ್ಲ. ಆರಾಮಾಗಿ KL Rahul ಇನ್ನಿಂಗ್ಸನ್ನು ಕಟ್ತಾ ಹೋದರು. ಜೊತೆಗೆ Virat kohli, Rohith Sharma ಇಲ್ಲದೆ ಹೋದಾಗ ಅವ್ರು ರಿಟೈರ್ಮೆಂಟ್ ಕೊಟ್ಟಾದಮೇಲೆ ನಾನು ಟೀಮಿಗಿದ್ದೀನಿ ಅನ್ನೋದನ್ನು ನಿನ್ನೆ ಮತ್ತೊಮ್ಮೆ ಪ್ರೂವ್ ಮಾಡಿ ತೋರಿಸಿದ್ರು. ಜೊತೆಗೆ ಸಾಯಿ ಸುದರ್ಶನ್ ಫಸ್ಟ್ ಮ್ಯಾಚಲ್ಲಿ ಸ್ವಲ್ಪ ಆ ಲೆಗ್ ಸೈಡ್ ಬಾಲ್ನ ಫ್ಲಿಕ್ ಮಾಡೋಕ್ಕೆ ಹೋದರು, ಕ್ಯಾಚ್ ಹೋಯಿತು. ನಿನ್ನೆ ಕೂಡ ಭಾಳಷ್ಟು ಪ್ರಯತ್ನ ಆಯಿತು ಬೆನ್ ಸ್ಟೋಕ್ಸಿಂದ. ಅದೇ ರೀತಿಯಾಗಿ ಫೀಲ್ಡರ್ನ ಇಟ್ಟು ಕೀಪರ್ ಪಕ್ಕದಲ್ಲಿ ಸಾಕಷ್ಟು ಲೆಗ್ ಸೈಡ್ ಬಾಲ್ಗಳನ್ನು ಹಾಕಿದ್ರು. ಆದರೆ ನಿನ್ನೆ ಟೆಂಪ್ಟ್ ಆಗಲಿಲ್ಲ ಸಾಯಿ ಸುದರ್ಶನ್, ಯಾವುದೇ ಬಾಲನ್ನು ಕೂಡ ಟಚ್ ಮಾಡೋಕ್ಕೆ ಹೋಗಲಿಲ್ಲ. ಗೊತ್ತಿರುತ್ತೆ ಅವ್ರಿಗೆ ಫಸ್ಟ್ ಮ್ಯಾಚಲ್ಲಿ ಈ ಥರ ಒಂದು ನಾನು ಮಿಸ್ಟೇಕ್ ಮಾಡಿದೆ, ಈ ಸಲ ಮಾಡಬಾರ್ದು ಅಂತ. ಬಟ್ 30 ರನ್ನಿಗೆ ಅವರು ಔಟ್ ಆಗ್ತಾರೆ. ಸೊ ಅದಾದಮೇಲೆ ಏನು ಶುಭ್ಮಾನ್ ಗಿಲ್ ಬಂದು 6 ರನ್ ಗಳಿಸಿ ಈಗ ಇಬ್ಬರೂ ಕೂಡ ಸ್ಟ್ರೈಕಲ್ಲಿದ್ದಾರೆ. 2 ದಿನಗಳ ಆಟ ಬಾಕಿ ಇದೆ. ಸೊ ಈಗ ನಿಜವಾದಂಥ Test ಆರಂಭ ಆಗುತ್ತೆ. ಬಹುತೇಕ ನಾವು ಗೆಲ್ಲಬೇಕು ಅಂತಂದರೆ, ಯಾಕಂದರೆ ನೀವು ಏನು England ಟೀಮ್ ಅವರ ಕೋಚ್ ಬ್ರೆಂಡನ್ ಮೆಕುಲಮ್ ಇರೋದ್ರಿಂದ ಅವರು ಎನ್ನೇ ಟಾರ್ಗೆಟ್ ಕೊಟ್ಟರೆ ಅದಕ್ಕೆ ಚೇಸ್ಗೆ ಹೋಗ್ತಾರೆ ಅವರು. ಡ್ರಾ ಮಾಡೋದು ಅಂತ ಯಾವುದೇ ರೀತಿಯಾಗಿ ಸೀನ್ ಇರೋಲ್ಲ. ಹಾಗಾಗಿ ಬಹುತೇಕ ನಾವು ಇವತ್ತು ಒಂದು ಟೀವರೆಗಾದರೂ ಆಡಬೇಕಾಗತ್ತೆ, ಅಥವಾ ಫುಲ್ ಡೇ ಆಡಿದ್ರೂ ಕೂಡ ಓಕೆನೆ. ನಾಳೆ ಅವ್ರಿಗೆ ಬಿಟ್ಕೊಡ್ಬೇಕಾಗತ್ತೆ, ಇಲ್ಲೇ ಹೋದರೆ ಸಮಸ್ಯೆ ಆಗುತ್ತೆ. ಯಾಕಂದರೆ ನೀವು ಇಡೀ ಡೇ ಫಾರ್ ಎಕ್ಸಾಂಪಲ್ ಆಡಿದ್ರಿ, ಒಂದು 300 ಚಿಲ್ಲರೆ ರನ್ ಬಂತು ಅಂತಂದರೆ ಒಂದು 390ರಷ್ಟು ಟಾರ್ಗೆಟ್ ಆಗುತ್ತೆ. ಅದು ನಾಳೆ ಪ್ರೆಷರ್ ಆಗುತ್ತೆ 5ನೇ ದಿನಕ್ಕೆ. ಸೊ ಅಲ್ಲಿವರೆಗೆ ನಿಲ್ತಾರ, ಹೇಗಿದೆ ಪಿಚ್, ಯಾವ ರೀತಿ ಬಿಹೇವ್ ಆಗುತ್ತೆ 4ನೇ ದಿನ 5ನೇ ದಿನ, ಇದು ಕೂಡ ಮುಖ್ಯ ಆಗುತ್ತೆ. ಬಟ್ ಇವಾಗಂತೂ ಒಂದು ಒಳ್ಳೆ ಕಾಂಪಿಟೇಷನ್, ನಾವು ಮಿನಿಮಮ್ ಒಂದು 400+ ಟಾರ್ಗೆಟ್ ಕೊಡಲೇಬೇಕು. ಅದು ಕೂಡ ಲಾಸ್ಟ್ ಡೇಗೆ ಅದನ್ನು ಕೂಡ ಅವ್ರು ಟ್ರೈ ಮಾಡ್ತಾರೆ. ಬಟ್ ವಿಕೆಟ್ ತೆಗಿಬೇಕಾಗುತ್ತೆ. ನಾವು 400+ ಹೆಚ್ಚಾದರೂ ಕೂಡ ಓಕೆ, 450 ಆದರೂ ಓಕೆ, ಬಟ್ ಸ್ವಲ್ಪ ಕ್ವಿಕ್ಕಾಗಿ ರನ್ ಗಳಿಸಿ ಒಂದು ಒಳ್ಳೆ ಟಾರ್ಗೆಟನ್ನು ಸೆಟ್ ಮಾಡಿ ಅವರಿಗೆ ಬ್ಯಾಟಿಂಗ್ಗೆ ಆಹ್ವಾನ ಮಾಡಬೇಕು. ಖಂಡಿತ ಅವರು ಶಾರ್ಟ್ಸ್ಗೆ ಹೋಗ್ತಾರೆ. ಅದರ ಪ್ರಕಾರ ಅವರ ಅಗ್ರೆಸಿವ್ ಇಂಟೆಂಟ್ ಏನಿದೆ ಅದರ ಮೇಲೆ ನಾವು ಅಟ್ಯಾಕನ್ನು ಪ್ಲ್ಯಾನ್ ಮಾಡಬೇಕಾಗುತ್ತೆ. ಸೊ ನಿಮ್ಮ ಪ್ರಕಾರ ಎಷ್ಟು ಟಾರ್ಗೆಟ್ ಇದ್ದರೆ ಒಳ್ಳೆಯದು, ಎಷ್ಟು ಕೊಡ್ಬೋದು, ದಯವಿಟ್ಟು ಕಮೆಂಟ್ ಮಾಡಿ. ಜೊತೆಗೆ ಈ ಟೆಸ್ಟ್ನ ರಿಸಲ್ಟ್ ಏನಾಗುತ್ತೆ, ನೀವು ಎಂಜಾಯ್ ಮಾಡ್ತಿದ್ರೆ ಈ ಟೆಸ್ಟನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು TV9 ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ TV9.